ಅಂಕಗಣಿತದ ಮೂಲ ಪ್ರಮೇಯವನ್ನು ಬರೆಯಿರಿ ಅಂತ ಒಂದು ಮಾರ್ಕ್ಸಿಗೆ ಕೇಳ್ತಕ್ಕಂಥ ಪ್ರಶ್ನೆ. ಇಲ್ಲಿ ಅಂಕಗಣಿತದ ಮೂಲ ಪ್ರಮೇಯ ಅಂದರೆ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಅಥವಾ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವಾಗಿ ವ್ಯಕ್ತಪಡಿಸಬಹುದು. ಇದನ್ನೇ ಅಂಕಗಣಿತದ ಮೂಲ ಪ್ರಮೇಯ ಅಂತ ಕರಿತೀವಿ. ಅಂದರೆ ಸಂಯುಕ್ತ ಸಂಖ್ಯೆ ಅಂದರೆ ನಾವು ಭಾಜ್ಯ ಸಂಖ್ಯೆಗಳಂತ ಕರಿತೀವಿ. ಅಪವರ್ತನಗಳು ಎರಡು ಮತ್ತು ಎರಡಕ್ಕಿಂತ ಹೆಚ್ಚು ಇರ್ತಕ್ಕಂಥ ಸಂಖ್ಯೆಗಳು. ಉದಾಹರಣೆಗೆ 8 ಒಂದು ಸಂಯುಕ್ತ ಸಂಖ್ಯೆ. ಇದನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಎರಡೊಂದು ಅವಿಭಾಜ್ಯ ಸಂಖ್ಯೆ, 2 ಇಂಟು 2 ಇಂಟು 2 ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಈ ರೀತಿ 8 ಸಂಯುಕ್ತ ಸಂಖ್ಯೆಯನ್ನು ವ್ಯಕ್ತಪಡಿಸಬಹುದು. ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಈ ರೀತಿಯಾಗಿ. 6ನ್ನು ಯಾವ ರೀತಿ ಬರಿಬಹುದು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ? 3 ಇಂಟು 2. ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವನ್ನಾಗಿ ಈ ಆಗಿ ವ್ಯಕ್ತಪಡಿಸಬಹುದು ಅನ್ನೋದೇ ಈ ಒಂದು ಪ್ರಮೇಯದ ಅರ್ಥ. ಇದನ್ನು ತಿಳ್ಕೋಬೇಕು. ಈಗ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಈ ರೀತಿ ಕೇಳ್ತಾರೆ ವಿದ್ಯಾರ್ಥಿಗಳೇ. ಉದಾಹರಣೆಗೆ ಒಂದು 140ನ್ನು ಅವಿಭಾಜ್ಯ ಅಪವರ್ತನ ಗುಣಲಬ್ಧವನ್ನಾಗಿ ಬರೆಯಿರಿ ಅಂತ ಪ್ರಶ್ನೆ ಬಹಳ ಸರಿ ಕೇಳ್ತಕ್ಕಂಥ ಸಂಭವವಿದೆ. 140ನ್ನು ನಾವು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ಯಾವ ರೀತಿ ವ್ಯಕ್ತಪಡಿಸೋದು ಅನ್ನೋದನ್ನು ನೋಡೋಣ. ಈಗ ನಮ್ಮ ಮುಂದೆ ಪ್ರಶ್ನೆ 140 ಇದೆ. ಅವಿಭಾಜ್ಯ ಸಂಖ್ಯೆಗಳು ಗೊತ್ತು ನಮಗೆ. ಇದು ಸಮ ಸಂಖ್ಯೆ ಆಗಿರೋದ್ರಿಂದ ನಮಗೆ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು? 2. 2ರಿಂದ ನಾವು ಅಪವರ್ತನ ಮಾಡ್ತಾ ಹೋಗೋಣ. 2 ಏಳೇ ಸೊನ್ನೆಗೆ 0, 72 140. ಈ ರೀತಿ ಗುಣಿಸಿದ್ಲಾಗೂ 140 ಬರುತ್ತೆ. ಅದೇ ರೀತಿ ಇದು ಸಮ ಸಂಖ್ಯೆ ಆಗಿರೋದ್ರಿಂದ ಮತ್ತೆ 2ರಿಂದ 2 ಮೂರಲೆ 6, 2 ಐದಲೆ 10, 35 ಎರಡಲೆ 70. 5 ಕೊನೆಯ ಸಂಖ್ಯೆ ಆಗಿರೋದ್ರಿಂದ ಇದು 5 ಅವಿಭಾಜ್ಯ ಸಂಖ್ಯೆ. 5 ಏಳಲೆ 7 ಒಂದ್ಲೆ. ಈ ರೀತಿ ನಾವು 140ನ್ನು ಅವಿಭಾಜ್ಯ ಅಪವರ್ತನಗಳು 2 ಇಂಟು 2 ಇಂಟು 5 ಇಂಟು 7 ಈ ರೀತಿ ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಬಹುದು. 2ರ ಘಾತ 2 5 7, ಘಾತ ಏನಿಲ್ಲ ಅಂದರೆ ಸಾರಿ, ಇದು ಇಂಟು 7, ಇದು ಆನ್ಸರ್. 2 ಅಂಕಕ್ಕೆ ಈ ರೀತಿ ಪ್ರಶ್ನೆ ಕೇಳುವ ಸಂಭವವಿದೆ. ಇದನ್ನು ವಿದ್ಯಾರ್ಥಿಗಳು ಪ್ರಾಕ್ಟೀಸ್ ಮಾಡಬೇಕು. ಅದೇ ರೀತಿಯಾಗಿ ಎರಡನೇ ಉದಾಹರಣೆಗೆ ಹೋಗ್ಬೇಕಾದ್ರೆ 306 657 ರ ಮಾಸಾಹ 9 ಆದರೆ ಅವುಗಳ ಲಾಸಾಹವನ್ನು ಕಂಡುಹಿಡಿಯಿರಿ. ನಮಗಾಗಲೇ ಒಂದು ಸೂತ್ರ ಗೊತ್ತಿದೆ. ಎ ಇದನ್ನು ನಾವು ಎ ಸಂಖ್ಯೆ ಎ, ಇದು ಬಿ ಅಂದ್ಕೊಳ್ಳೋಣ. ಎರಡು ಸಂಖ್ಯೆಗಳು ಎ ಇಂಟು ಬಿ, ಇವೆರಡನ್ನು ಗುಣಿಸಿದರೆ ಅದು ಯಾವುದಕ್ಕೆ ಸಮವಾಗಿರುತ್ತೆ? ಲಾಸಾಹ ಇಂಟು ಮಾಸಾಹ ಮಹತ್ತಮ ಸಾಮಾನ್ಯ ಅಪವರ್ತನಕ್ಕೆ ಸಮವಾಗಿರುತ್ತೆ ಅಂತ ಈ ಸೂತ್ರ ನಮಗೆ ಗೊತ್ತಿರಬೇಕಿರಲಿ. ಈಗ ಎ ಇಂಟು ಬಿ ಅಂದರೆ 306 ಇಂಟು 657 is equal to ಲಾಸಾಹ ಗೊತ್ತಿಲ್ಲ, ಲಾಸಾಹ ಕಂಡುಹಿಡಬೇಕು. ಅವರು ಕೊಟ್ಟಿರೋದು ಮಾಸಾಹ ಕೊಟ್ಟಿದ್ದಾರೆ, ಇಂಟು ಮಾಸಾಹ ಎಷ್ಟು? 9. ಈಗ ನಾವೆರಡನ್ನು ಯಾವ ರೀತಿ ಲಾಸಾಹ is equal to 306 into 657 divided by ಈ 9 ಕೆಳಗೆ ಬಂದ್ಬಿಡುತ್ತೆ. ಈಗ ಯಾವುದಾದ್ರೂ ಕ್ಯಾನ್ಸಲ್ ಆದರೆ ಮಾಡೋಣ. ಮೂರಿಂದ ಮೂರು ಮೂರಲೆ ಮೂರ ಹತ್ತಲೆ ಮೂರು ಎರಡಲೆ, ಮತ್ತು ಮೂರಿಂದ ಮೂರ ಮೂರಲೆ ಒಂಬತ್ತು, ಮೂರು ನಾಲ್ಕಲೆ 12, 34 ಇಂಟು 657. 34 ಇಂಟು 657ನ್ನು ಗುಣಿಸಿದರೆ 22,338. ಇದು ಈ ಎರಡು ಸಂಖ್ಯೆಯ ಲಾಸ ಆಗಿರುತ್ತೆ ಅಂತ. ಈ ರೀತಿ ಒಂದು ಪ್ರಶ್ನೆ ಇದ್ರ ಮೇಲೂ ಸಹ ಕೇಳ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ ವಿದ್ಯಾರ್ಥಿಗಳು. ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಅದೇ ರೀತಿ 2 ಮಾರ್ಕ್ಸಿಗೆ ತುಂಬ ಸುಲಭವಾದ ಪ್ರಶ್ನೆ ಇನ್ನೊಂದು, 3 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ.
ಎಂದು ಸಾಧಿಸಿ. ಇದಕ್ಕೆ ನಾವು ಪರಿಹಾರ ತುಂಬ ಪ್ರಮುಖವಾದ ಪ್ರಶ್ನೆ ಇದು. 3 ಪ್ಲಸ್ 2 ರೂಟ್ 5. ನಾವು ಇದನ್ನು ಫಸ್ಟು ಊಹೆ ಮಾಡ್ಕೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಆಗಿರಲಿ, ಭಾಗ ಸಂಖ್ಯೆ ಆಗಿರಲಿ. ಭಾಗಲಬ್ಧ ಸಂಖ್ಯೆ ಆಗಿರುವಾಗ 3 ಪ್ಲಸ್ 2 root 5 is equal to P divided by Q ರೂಪದಲ್ಲಿರುತ್ತೆ. ನಮಗಾಗಲೇ ಗೊತ್ತು, P comma Q belongs to Z, Q not equal to 0. Condition. ಭಾಗಲಬ್ಧ ಸಂಖ್ಯೆ ಅಂದರೆ ನಮಗಾಗಲೇ 9ನೇ ಕ್ಲಾಸಲ್ಲಿ ಗೊತ್ತು. ಇದನ್ನು ಕಂಡೀಷನ್ ಬರ್ಕೊಂಡ್ವಿ. ಈಗ ನಮ್ಮ ಮುಂದೆ 3 ಪ್ಲಸ್ 2 ರೂಟ್ 5 is equal to P divided by Q. ಈ ಮೂರನ್ನು ಈಚೆ ಕಡೆ ತಗೊಂಬಂದಾಗ 2 root 5 is equal to P divided by Q minus 3. ಈಗ 2 ರೂಟ್ 5 ಈಕ್ವಲ್ ಟು ಏನಿಲ್ಲ ಅಂದರೆ ಈಗ ಭಿನ್ನರಾಶಿ ವ್ಯವಕಲನ ಗೊತ್ತು ನಮಗೆ. ಕ್ಯೂ ಇಂಟು 1 Q P minus Q into 3 3 Q. ಈ ರೀತಿ ನಾವು ಲೆಕ್ಕ ಮಾಡಿದಾಗ ಯಾವ ರೀತಿ ಈ ರೀತಿ ಈಗ ರೂಟ್ 5 ಎರಡು ಎರಡನ್ನು root 5 is equal to P minus 3 Q ಅಂದರೆ ಪಿಯಲ್ಲಿ P minus Q divided by 2 Q ಆಗುತ್ತೆ. ಪಿ ಮೈನಸ್ 3 ಕ್ಯೂ ಈಕ್ವಲ್ ಟು 2 ಕ್ಯೂ. ಇದು ಭಾಗಲಬ್ಧ, ಇದು ಭಾಗಲಬ್ಧ.
ಆದರೆ √5 ಅಭಾಗಲಬ್ಧ ಸಂಖ್ಯೆ ಆಗಿದೆ. ಆದ್ದರಿಂದ 3 ಪ್ಲಸ್ √2 ಇದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ.